ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈ ಒಂದು ವಾರ ಬಿಗ್ ಬಾಸ್ ಮನೆಯಿಂದ ಸ್ಪಂದನ ಔಟ್ ಆಗಿದ್ದಾರೆ. ಸ್ನೇಹಿತರೆ, ಸ್ಪಂದನ ಅವರು ಔಟ್ ಆಗೋದಕ್ಕೆ ಮುಖ್ಯವಾಗಿ ಅಥವಾ ಸ್ಪಂದನ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಕ್ಕೆ ಅವರು ಮಾಡಿರ್ತಕ್ಕಂಥ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಮಿಸ್ಟೇಕ್ಗಳನ್ನು ನಾವು ಗಮನಿಸ್ತಾ ಹೋಗೋಣ. ತುಂಬ ಒಳ್ಳೆಯದನ್ನು ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಅವರದ್ದು ಒಂದು ಎಫರ್ಟ್ ಹಾಕಿದ್ದ ಕಾರಣದಿಂದನೇ ಇಲ್ಲಿವರೆಗೂ ಕೂಡ ಅವರು ಬಿಗ್ ಬಾಸ್ ಜರ್ನಿಯಲ್ಲಿ ಬಂದಿರತಕ್ಕಂಥದ್ದು. ಆದರೆ ಅನಿವಾರ್ಯವಾಗಿ ಈ ಒಂದು ನಾಮಿನೇಷನ್, ಎಲಿಮಿನೇಷನ್, ಎವಿಕ್ಟ್ ಅನ್ನೋದು ಸಹಜವಾಗಿ ಒಂದು ಬಿಗ್ ಬಾಸ್ ಆಟದಲ್ಲಿ ಇರುವಂಥದ್ದು. ಆ ಕಾರಣದಿಂದಾಗಿ ಉಳಿದಿರುವಂಥ ಬಿಗ್ ಬಾಸ್ ಸ್ಪರ್ಧಿಗಳಿಗಿಂತ ಒಂದಿಷ್ಟು ಇವರ ಹೊರಗಡೆಯ ಪ್ರಚಾರ ಅಥವಾ ಒಂದಿಷ್ಟು ಹೊರಗಡೆ ಜನರ ಸಪೋರ್ಟ್ ಕಡಿಮೆ ಆಗಿರುತ್ತೆ. ಹಾಗಾಗಿ ಓಟ್ಗಳು ಬಂದಿರೋದಿಲ್ಲ. ಆ ಕಾರಣದಿಂದಾಗಿ ಇವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಕ್ಕೆ ಸಾಧ್ಯವಾಗಿಬಿಟ್ಟಿರುತ್ತೆ. ಸೊ ಈ ಕುರಿತಾಗಿ ಸ್ಪಂದನ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬರೋದಕ್ಕೆ ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಇವರ ವೀಕ್ನೆಸ್ ಏನಾಗಿತ್ತು, ಯಾಕೆ ಇವರು ಡೌನ್ ಆದರು ಅಂತ ಒಂದಿಷ್ಟು ಗಮನಿಸ್ತಾ ಹೋಗೋಣ. ನೀವೇನಾದರೂ ಮೊದಲ ಸಲ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹೆಚ್ಚಿನ ವಿಡಿಯೋಗಳಿಗಾಗಿ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಸ್ನೇಹಿತರೆ, ಸ್ಪಂದನ ಅವರ ಬಗ್ಗೆ ಹೇಳೋದಾದರೆ ಸ್ಪಂದನ ಅವರು ಆರಂಭದಲ್ಲೂ ಕೂಡ ತುಂಬ ಆ್ಯಕ್ಟಿವ್ ಆಗಿದ್ದರು. ತುಂಬ ಅವರಿಗೆ ಎಲ್ಲಿ ಮಾತನಾಡಬೇಕು ಅನಿಸುತ್ತೆ ಅಲ್ಲಿ ಮಾತನಾಡಿದ್ದಾರೆ, ಎಲ್ಲಿ ಸ್ಟ್ಯಾಂಡ್ ತೆಗೆದುಕೊಳ್ಬೇಕು ಅಂತ ಕಾಣಿಸುತ್ತೆ ಅಲ್ಲಿ ಸ್ಟ್ಯಾಂಡ್ ತೆಗೆದುಕೊಂಡಿದ್ದಾರೆ. ಯಾವ ಸಂದರ್ಭದಲ್ಲಿ ಏನು ಮಾತನಾಡಬೇಕು ಅನ್ನೋದನ್ನು ಯೋಚನೆ ಮಾಡಿ ಮಾತನಾಡ್ತಾ ಇದ್ದರು. ಅದೇ ಎಲ್ಲರನ್ನೂ ಹೊರತುಪಡಿಸಿ ಯಾರ ಜೊತೆಯೂ ಕೂಡ ಮನಸ್ತಾಪಗಳನ್ನು ಮಾಡಿಕೊಳ್ಳದೆ, ಗಲಾಟೆಗಳನ್ನು ಮಾಡಿಕೊಳ್ಳದೆ ತಮ್ಮದೇ ಆಟವನ್ನು ಆಡಿದರು ಅಂತ ಮೇಲ್ನೋಟಕ್ಕೆ ಕಾಣಿಸುತ್ತೆ. ಬಹುಶಃ ಅವರು ಮಾಡಿದ್ದ ತಪ್ಪು ಅದೇ ಅಂತ ಕಾಣಿಸುತ್ತೆ. ಒಂದಿಷ್ಟು ಬೇರೆಯವರ ಜೊತೆ ಜಗಳ, ಇನ್ನೊಂಚೂರು ಎಂಟರ್ಟೈನ್ಮೆಂಟು, ಜೊತೆಗೆ ಯಾರನ್ನೋ ಕಾಲೆಳೆಯುವಂಥ ಕೆಲಸ ಅಂಥದ್ದೇನಾದರೂ ಮಾಡಿದರೆ ಇನ್ನೂ ಸ್ವಲ್ಪ ದಿನಗಳ ಕಾಲ ಬಿಗ್ ಬಾಸ್ ಮನೆಯ ಜರ್ನಿ ಮುಂದುವರಿತಾ ಇತ್ತು ಅಂತ ಕಾಣಿಸುತ್ತೆ. ಇವರು ಬಿಗ್ ಬಾಸ್ ಮನೆಯಿಂದ ಏನು ತೆಗೆದುಕೊಂಡು ಹೋಗ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಂದ ಕಳಪೆ ಪಟ್ಟವನ್ನು ಅಥವಾ ಕಳಪೆಯನ್ನು ಇವರು ಪಡೆದುಕೊಂಡಿಲ್ಲ. ಒಂದು ದಿನವೂ ಕೂಡ ಕಳಪೆ ಪಟ್ಟವನ್ನು ಪಡೆದುಕೊಂಡು ಜೈಲಿಗೆ ಹೋಗಿರಲಿಲ್ಲ. ಸೊ ಉತ್ತಮವನ್ನು ಪಡೆದುಕೊಂಡಿದ್ದಾರೆ. ಕ್ಯಾಪ್ಟನ್ ಕೂಡ ಹಾಗಿದ್ರು. ದುರಾದೃಷ್ಟದಿಂದ ಆ ಒಂದು ಕ್ಯಾಪ್ಟನ್ನ ಅನುಭವಿಸೋ ಅಥವಾ ಆ ಒಂದು ಕ್ಯಾಪ್ಟನ್ ರೂಮನ್ನು ಅನುಭವಿಸೋದಕ್ಕೂ ಕೂಡ ಸಾಧ್ಯವಾಗಲಿಲ್ಲ. ಒಟ್ಟು ಬಿಗ್ ಬಾಸ್ ಮನೆಯ ಸ್ಪರ್ಧಿಯಾಗಿ ಈ ಸ್ಪಂದನವನ್ನು ಗಮನಿಸೋದಾದರೆ ಬಿಗ್ ಬಾಸ್ ಮನೆಯಿಂದ ಇವಳಿಗೆ ಒಳ್ಳೆಯದು ಕೂಡ ಆಗಿದೆ, ಜೊತೆಗೆ ಇವಳಿಂದ ಬಿಗ್ ಬಾಸ್ ಮನೆಗೂ ಕೂಡ ಒಳ್ಳೆಯದಾಗಿದೆ ಅಂತ ಹೇಳ್ಬೋದು. ಬೇರೆಯವರ ರೀತಿಯಲ್ಲಿ ಇವರು ಯಾವುದೇ ರೀತಿಯಾಗಿ ಗಲಾಟೆ ಅಂಥದ್ದೆಲ್ಲವನ್ನು ಕೂಡ ಮಾಡಿಕೊಳ್ಳದೆ ಇರೋದೇ ಕೂಡ ಒಂದು ವೀಕ್ನೆಸ್ ಕೂಡ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಜನಗಳು ಬಯಸೋದು ಎಂಟರ್ಟೈನ್ಮೆಂಟ್. ಇವರು ಯಾವ ರೀತಿಯಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೋ, ಯಾವ ರೀತಿಯಾಗಿ ಜನರಿಗೆ ಇವರಿಂದ ಖುಷಿ ಸಿಗುತ್ತೋ ಹಾಗೆ ಜನಗಳು ಸಹಜವಾಗಿ ಓಟ್ ಹಾಕ್ತಾರೆ. ಅದರಲ್ಲಿ ಇವರು ಒಂದಿಷ್ಟು ವೀಕ್ ಆಗಿಬಿಟ್ರು ಅಂತ ಕಾಣಿಸುತ್ತೆ. ಆ ಕಾರಣದಿಂದಾಗಿ ಬಿಗ್ ಬಾಸ್ ಮನೆಯಿಂದ ಸ್ಪಂದನ ಅವರು ಔಟ್ ಆಗಿರ್ತಕ್ಕಂತಹದ್ದು. ಸ್ಪಂದನ ಕುರಿತಾಗಿ ನಿಮಗೆ ಇವರ ಯಾವ ವೀಕ್ನೆಸ್ಗಳು ಈ ರೀತಿಯಾಗಿ ಅವರು ಹೊರಗಡೆ ಬರೋದಕ್ಕೆ ಸಾಧ್ಯ ಆಯಿತು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.